ಇವಳೊಬ್ಬಳ ಲವ್ ಮ್ಯಾರೇಜ್ ನಾಲ್ಕು ಜನರನ್ನ ಬಲಿ ಪಡೆದಿತ್ತು. ಇಷ್ಟಪಟ್ಟು ಮದುವೆಯಾದ್ರೂ ನೆಮ್ಮದಿಯ ಜೀವನ ಇವಳದ್ದಾಗಿರಲಿಲ್ಲ. ಕೊನೆಗೆ ಇವಳಿಗೆ ಮನಸ್ಸಿನ ಜೊತೆಗೆ ದೇಹಕ್ಕೂ ಸುಖ ನೀಡುವ ಸಂಬಂಧಗಳನ್ನ ಹುಡುಕೊಂಡ್ರು ಅದೇ ಸಂಬಂಧಗಳು ಇಡೀ ಮನೆಯನ್ನೇ ಮಸಣವಾಗಿಸಿತು. ಅಷ್ಟಕ್ಕೂ ಇವಳ ಬಾಳಲ್ಲಿ ನಡೆದ ಘೋರಾತಿ ಘೋರ ವಿಧಿಯಾಟ ಆದ್ರೂ ಎಂಥದ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದು ಕೇರಳದ ಕನ್ನೂರು ಜಿಲ್ಲೆಯ ಪದನಕ್ಕೂರು ಗ್ರಾಮ, ಸಿಎಂ ಪಿಣರಾಯಿ ವಿಜಯನ್ ಅವರ ಹುಟ್ಟೂರು. ಇದೇ ಗ್ರಾಮದಲ್ಲಿ ಮೂವರು ನಿಗೂಢವಾಗಿ ಸಾವನ್ನಪ್ಪಿದ್ರು. ಅದು ಅದೊಂದೇ ಮನೆಯಲ್ಲಿ ಒಬ್ಬರ ಹಿಂದೆ ಒಬ್ಬರಂತೆ ಸಾವಿನ ಮನೆಯನ್ನ ಸೇರಿದ್ರು. ಗ್ರಾಮದ ಓರ್ವ ವೃದ್ಧ ಕೂಡ ವಾಂತಿ ಭೇದಿಯಿಂದ ನರಳಾಡಿ ಜೀವ ಬಿಟ್ಟಿದ್ದ. ಗ್ರಾಮ ಪಂಚಾಯಿತಿ ಸದಸ್ಯ ಪೊಲೀಸರಿಗೆ ಫೋನ್ ಮಾಡಿ ಈ ಬಗ್ಗೆ ಕಳವಳವನ್ನ ವ್ಯಕ್ತಪಡಿಸಿದ್ದ. ಕೂಡಲೇ ಎಸ್ಐಎನ್ ಟೀಮ್ ಜೊತೆ ಗ್ರಾಮಕ್ಕೆ ಓಡೋಡಿ ಬಂದಿದ್ರು. ಯಾಕಂದ್ರೆ ಸಿಎಂ ಸ್ವಂತ ಗ್ರಾಮ ಆಗಿದ್ರಿಂದ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ತಮ್ಮ ಕೆಲಸಕ್ಕೆ ಕುತ್ತು ಬರುತ್ತೆ ಅನ್ನೋ ಭೀತಿ ಪೊಲೀಸರದ್ದಾಗಿತ್ತು. ಪೊಲೀಸರು ಎಲ್ಲವನ್ನು ಕೂಲಂಕುಷವಾಗಿ ಪರಿಶೀಲನೆ ನಡೆಸಿದ್ರು. ಮೂವರ post mortem report normal death ಅಂತಾನೆ ವೈದ್ಯರು ಕನ್ಫರ್ಮ್ ಮಾಡಿದ್ರು. ಎಲ್ರು ಫುಡ್ ಪಾಯ್ಸನ್ ಆಗಿ ವಾಂತಿ ಭೇದಿಯಿಂದಲೇ ಮೃತಪಟ್ಟಿದ್ರು. ಹೀಗಾಗಿ ಪೊಲೀಸರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟು ವಾಪಸ್ ಹೋಗಿದ್ರು. ಆದ್ರೆ ಮಾರನೇ ದಿನವೇ ನ್ಯೂಸ್ ಪೇಪರ್ನಲ್ಲಿ ಬಂದ ಅದೊಂದು ಸ್ಟೋರಿ ಪೊಲೀಸರ ಬೆವರಿಳಿಸಿತ್ತು. ಕೇವಲ ನಲವತ್ತೈದು ದಿನದ ಅಂತರದಲ್ಲಿ ಒಂದೇ ಮನೆಯಲ್ಲಿ ಮೂವರು ಸಾವನ್ನಪ್ಪಿದ್ದಾರೆ. ಗ್ರಾಮದ ಓರ್ವ ವೃದ್ಧ ಕೂಡ ಸತ್ತಿದ್ದಾನೆ. ಆದ್ರೆ ಪೊಲೀಸರು ಸರಿಯಾಗಿ ತನಿಖೆ ಮಾಡಿಲ್ಲ. ನಿರ್ಲಕ್ಷ್ಯ ಹಾಗೂ ಬೇಜವಾಬ್ದಾರಿಯುತ ಅಧಿಕಾರಿಗಳು ಅಂತ ಪೇಪರ್ನಲ್ಲಿ ಪಬ್ಲಿಷ್ ಆಗಿತ್ತು. ಅದೇ ಸುದ್ದಿಯನ್ನ ನೋಡಿದ ಸ್ವತಃ ಸಿಎಂ ಡಿಜಿಪಿಗೆ ಫೋನ್ ಮಾಡಿದ್ರು. ಅದೇನು ಕೇಸು ನೋಡಿ, ನೆಗ್ಲೆಕ್ಟ್ ಮಾಡಬೇಡಿ ಅಂತ ಸೂಚನೆ ಕೊಟ್ಟಿದ್ರು. ಇತ್ತ ಎಸ್ಪಿ ಕಚೇರಿ, ಲೋಕಲ್ ಪೊಲೀಸ್ ಸ್ಟೇಷನ್ ಫೋನ್ಗಳು ಒಂದರ ಹಿಂದೆ ಒಂದರಂತೆ ರಿಂಗ್ ಆಗಿದ್ವು. ಸ್ವತಃ ಸಿಎಂ ಕಟ್ಟಪ್ಪಣೆ ವಿಧಿಸಿದ್ದ ಕಾರಣ ಹಿರಿಯ ಅಧಿಕಾರಿಗಳಿಗೆ ಬೆವರು ಕಿತ್ಕೊಂಡಿತ್ತು. Additional S P Chaitya, deputy S P Sadanandan, crime branch deputy A S P Raghunandan ಹಾಗೂ ಎಸ್ಪಿ ಅಂಡ್ ಟೀಮ್ ಗ್ರಾಮದಲ್ಲಿ ಬೀಡು ಬಿಟ್ಟಿತ್ತು. ಜೊತೆಗೆ ನ್ಯಾಷನಲ್ ಮೀಡಿಯಾದಿಂದ ಹಿಡಿದು ಲೋಕಲ್ ಮೀಡಿಯಾವರೆಗೂ ಎಲ್ಲರೂ ಗ್ರಾಮಕ್ಕೆ ದೌಡಾಯಿಸಿದ್ರು. ಮೊದಲಿಗೆ ಮೂವರ ಸಾವಿಗೆ ಸಾಕ್ಷಿಯಾದ ಸೌಮ್ಯ ಎಂಬಾಕೆಯನ್ನ ಮನೆಯಲ್ಲೇ ತನಿಖೆ ಮಾಡೋಕೆ ಪೊಲೀಸರು ಶುರು ಮಾಡಿದ್ರು. ಇವಳ ಹೆಸರು ಸೌಮ್ಯ. ಮನೆಯಲ್ಲಿ ಎರಡು ವರ್ಷದ ಮಗಳು ಐಶ್ವರ್ಯ. ಸೌಮ್ಯ ತಂದೆ ತಾಯಿ ಇಬ್ರು ಮೃತಪಟ್ಟಿದ್ರು. ಅಡಿಷನಲ್ ಎಸ್ ಪಿ ಚೈತ್ಯ ಸ್ವತಃ ಸೌಮ್ಯಳನ್ನ ಏನಾಯ್ತು, ಅವರು ಸಾಯೋದಕ್ಕೂ ಮೊದಲು ಏನಾಗಿತ್ತು ಅಂತ ಪ್ರಶ್ನೆ ಮಾಡಿದ್ರು. ಆಗ ಸೌಮ್ಯ ಹೇಳಿದ್ದಿಷ್ಟು, ನನ್ನ ಮಗಳಿಗೆ ವಾಂತಿ ಭೇದಿ ಶುರುವಾಗಿತ್ತು, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೆ, ಇಪ್ಪತ್ತೊಂದು ದಿನ ಆದ್ಮೇಲೆ ಚಿಕಿತ್ಸೆ ಫಲಕಾರಿಯಾಗದೆ ಸತ್ತು ಹೋದ್ಲು ಅಂತ ಸೌಮ್ಯ ಮಗಳ ಸಾವಿನ ಬಗ್ಗೆ ಕಣ್ಣೀರು ಹಾಕ್ತಾನೆ ವಿವರಿಸಿದ್ಲು. ಅಲ್ಲದೆ ಸರಿಯಾಗಿ ಒಂದು ತಿಂಗಳ ಬಳಿಕ ತಾಯಿ ಕಮಲ ಕೂಡ ಅದೇ ರೀತಿ ವಾಂತಿ ಮಾಡ್ಕೊಂಡಿದ್ಲು. ಆಸ್ಪತ್ರೆಗೆ ದಾಖಲಿಸಿದ್ರು. ಮೂರೇ ದಿನಕ್ಕೆ ಉಸಿರು ನಿಲ್ಲಿಸಿದ್ಲು. ಅಮ್ಮನ ಅಂತ್ಯಕ್ರಿಯೆ ಮಾಡಿದ ಮಾರನೇ ದಿನವೇ ತಂದೆ ಕೂಡ ವಾಂತಿ ಭೇದಿಯಿಂದ ಆಸ್ಪತ್ರೆಗೆ ಹೋದವನು ಹೆಣವಾಗಿ ಮನೆಗೆ ಬಂದ ಅಂತ ಸೌಮ್ಯ ಪೊಲೀಸರ ಹತ್ರ ಹೇಳಿದ್ಲು.
ಹೀಗೆ ಮನೆಯಲ್ಲಿ ಒಬ್ಬರ ಹಿಂದೆ ಒಬ್ಬರಿಗೆ ಆರೋಗ್ಯ ಕೈಕೊಟ್ಟು ಮಸಣ ಸೇರಿದ್ರು. ಆದ್ರೆ ನಿಂಗೆ ಏನೂ ಆಗಿಲ್ವಾ ಅಂತ ಪೊಲೀಸರು ಸೌಮ್ಯಾಳನ್ನ ಪ್ರಶ್ನೆ ಮಾಡಿದ್ರು. ಆದ್ರೆ ಸೌಮ್ಯ ಮಾತ್ರ ಇಲ್ಲ, ನನಗೇನು ಆಗಿಲ್ಲ, ನಾನು ಚೆನ್ನಾಗೇ ಇದ್ದೆ ಅಂತ ಅಂದಿದ್ಲು. ಇತ್ತ ಹಿರಿಯ ಅಧಿಕಾರಿಗಳ ತಂಡ ಮೂವರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪರಿಶೀಲನೆ ಮಾಡಿ ಮೂವರು ಫುಡ್ ಪಾಯ್ಸನ್ ನಿಂದ ಸತ್ತಿದ್ದಾರೆ ಅನ್ನೋದನ್ನ ಗಮನಿಸಿದ್ರು. ಕೂಡಲೇ ಅಲರ್ಟ್ ಆದ ಪೊಲೀಸರು ಮೂವರ ಮೃತದೇಹಗಳನ್ನ ಮತ್ತೆ ಹೊರತೆಗೆಸಿ ಎಫ್ಎಸ್ಎಲ್ ಟೀಮ್ಗೆ ಕಳಿಸಿತ್ತು. ಅಲ್ಲದೆ ಗ್ರಾಮದಲ್ಲಿನ ಕುಡಿಯುವ ನೀರು, ಸರ್ಕಾರ ನೀಡುವ ಪಡಿತರ ಅಕ್ಕಿ, ಸೌಮ್ಯ ರೇಷನ್ ತಂದಿದ್ದ ಶಾಪ್ನ ದಿನಸಿ ಪದಾರ್ಥಗಳನ್ನು ಪೊಲೀಸರು ಎಫ್ಎಸ್ಎಲ್ ಟೆಸ್ಟ್ಗೆ ಕಳಿಸಿದ್ರು. ಮೂರು ದಿನಗಳ ಬಳಿಕ ಎಫ್ಎಸ್ಎಲ್ ರಿಪೋರ್ಟ್ ಪೊಲೀಸರ ಕೈ ಸೇರಿತ್ತು. ರಿಪೋರ್ಟ್ ನೋಡಿದ ಕೂಡಲೇ ಪೊಲೀಸರು ಸೌಮ್ಯಾಳನ್ನ ಸೈಲೆಂಟ್ ಆಗಿ ಅರೆಸ್ಟ್ ಮಾಡಿ ನಿಗೂಢ ಸ್ಥಳಕ್ಕೆ ಕರ್ಕೊಂಡು ಹೋಗಿದ್ರು. ಯಾಕಂದ್ರೆ ಮೂವರ ದೇಹದಲ್ಲಿ ಇಲಿ ಪಾಷಾಣ ಪತ್ತೆಯಾಗಿತ್ತು. ಆ ದಿನ ಸತತ ಹತ್ತು ಗಂಟೆಗಳ ಕಾಲ ಪೊಲೀಸರು ಸೌಮ್ಯನ ತನಿಖೆ ಮಾಡಿದ್ರು. ಆದ್ರೆ ಕಿಲಾಡಿ ಸೌಮ್ಯ ಮಾತ್ರ ನನಗೇನು ಗೊತ್ತಿಲ್ಲ ಅಂತಾನೆ ಹೇಳ್ತಿದ್ಲು. ಇವಳ ಮಾತಿಂದ ತಾಳ್ಮೆ ಕಳೆದುಕೊಂಡು ಕೆರಳಿದ ಅಧಿಕಾರಿಗಳು, ನೀನೇ ನಿನ್ನ ಮಗಳು ಹಾಗೂ ತಂದೆ ತಾಯಿಯನ್ನ ಕೊಂದಿದ್ದೀಯಾ, ನಮ್ಮ ಹತ್ರ ಸಾಕ್ಷಿ ಇದೆ, ನೀನಾಗೆ ಒಪ್ಕೊಂಡ್ರೆ ಈ ಕೇಸ್ನಿಂದ ಬಚಾವಾಗ್ತೀಯಾ, ಇಲ್ಲ ಅಂದ್ರೆ ನಿಂಗೆ ಗಲ್ಲು ಶಿಕ್ಷೆ ಆಗೋದು ಪಕ್ಕ, ನಿಂಗೆ ಇನ್ನು ಪೊಲೀಸರ ಬಗ್ಗೆ ಗೊತ್ತಿಲ್ಲ ಅನ್ಸುತ್ತೆ, ಹೀಗಾಗಿ ನೀನು ನಿಜ ಹೇಳು ಅಂತ ಪೊಲೀಸರು ಸೌಮ್ಯನ ಗಟ್ಟಿಯಾಗಿ ಕೇಳಿದ್ರು. ಆದ್ರೆ ಇದಕ್ಕೆ ಸೆಡ್ಡು ಹೊಡೆದ ಸೌಮ್ಯ, ನಿಮಗೆ ಧಮ್ಮಿದ್ರೆ ಅದೇನು ಸಾಬೀತು ಮಾಡ್ತಿರೋ ಮಾಡಿ ನೋಡೋಣ ಅಂತ ಪೊಲೀಸರಿಗೆ ಚಾಲೆಂಜ್ ಹಾಕಿದ್ಲು. ಸೌಮ್ಯಾಳ ವರ್ತನೆ ನೋಡಿದ ಎಸ್ ಪಿ ಚೈತ್ಯ ಆಕೆಯನ್ನ ಹೊಡಿಬೇಡಿ, ಭಯ ಪಡಿಸಬೇಡಿ ಅಂತ ತಮ್ಮ ಟೀಮ್ಗೆ ಸೂಚನೆ ನೀಡಿದ್ರು. ಇತ್ತ ಸೌಮ್ಯಾಳ ಸೋದರ ಮಾವನನ್ನ ಸ್ಟೇಷನ್ಗೆ ಕರೆಸಿದ ಪೊಲೀಸರು ಸೌಮ್ಯಾಳ ಬ್ಯಾಕ್ಗ್ರೌಂಡ್ ಬಗ್ಗೆ ವಿಚಾರಣೆ ಮಾಡಿದ್ರು. ಆಗ್ಲೇ ನೋಡಿ ಬಯಲಾಗಿದ್ದು ಸೌಮ್ಯಾಳ ಅಸಲಿ ಕಹಾನಿ. ಸೌಮ್ಯ ಪಿಯುಸಿ ಓದುವಾಗ್ಲೇ ಒಬ್ಬನನ್ನ ಲವ್ ಮಾಡಿ ಮದುವೆಯಾಗಿದ್ಲು. ಆದರೆ ಗಂಡನಿಗೆ ಇವಳ ಶೀಲದ ಮೇಲೆ ಇನ್ನಿಲ್ಲದ ಅನುಮಾನ. ಒಂದು ಮಗು ಆದ್ಮೇಲಂತೂ ಆ ಮಗು ನನ್ನದಲ್ಲ ಅಂತ ಖ್ಯಾತೆ ತೆಗೆದು ಗಲಾಟೆ ಮಾಡಿದ್ದ. ಆದ್ರೆ ಅದೇನಾಯ್ತೋ ಏನೋ, ಆ ಮಗು ಇದ್ದಕ್ಕಿದ್ದಂತೆ ಸತ್ತು ಹೋಗಿತ್ತು. ಇದಾದ ಮೇಲೆ ಗಂಡ ಕೂಡ ಸೌಮ್ಯನ ಬಿಟ್ಟು ಹೋಗಿದ್ದ. ಬಳಿಕ ಅವಳೇ ದುಡಿದು ಮನೆಯವರನ್ನ ನೋಡ್ಕೊಳ್ತಿದ್ಲು. ಸಂಸಾರದ ಜವಾಬ್ದಾರಿಯನ್ನ ತನ್ನ ಹೆಗಲಿಗೆ ಹಾಕೊಂಡಿದ್ಲು. ಕೆಲಸಕ್ಕೆ ಹೋಗ್ತಿದ್ದ ಇವಳಿಗೆ ದುಡ್ಡು ಕಾಸಿನ ಸಮಸ್ಯೆ ಇರ್ಲಿಲ್ಲ. ನಾವೆಲ್ಲ ಒಳ್ಳೆ ಕೆಲಸ ಸಿಕ್ಕಿರ್ಬೇಕು ಅಂತಾನೆ ಅನ್ಕೊಂಡಿದ್ವಿ. ಆದ್ರೆ ಅವಳಿಗೆ ಐದಾರು ಜನರ ಜೊತೆ ಅಫೇರ್ ಇದೆ ಅನ್ನೋದು ಆಮೇಲೆ ಗೊತ್ತಾಯ್ತು. ಹೀಗೆ ಆರು ಜನ ಬಾಯ್ ಫ್ರೆಂಡ್ ಜೊತೆ ಸೇರ್ಕೊಂಡು ಎಂಜಾಯ್ ಮಾಡ್ತಾ ಬಂದ ಹಣದಲ್ಲೇ ಮನೆಯನ್ನು ಕಟ್ಟಿಸ್ತಿದ್ಲು. ಗಂಡ ಇರ್ಲಿಲ್ಲ, ಚಿಕ್ಕ ವಯಸ್ಸು, ಹೋಗ್ಲಿ ಹೇಗೋ ಅವಳ ಜೀವನ ಅವಳು ನೋಡ್ಕೊಳ್ತಿದ್ದಾಳೆ ಅಂತ ನಾವು ಯಾವುದಕ್ಕೂ ವಿರೋಧ ಮಾಡ್ಲಿಲ್ಲ ಅಂತ ಸೌಮ್ಯಾಳ ಮಾವ ರವಿ ಪೊಲೀಸರ ಹತ್ರ ಹೇಳಿದ್ದ. ಸೌಮ್ಯ ಬ್ಯಾಕ್ಗ್ರೌಂಡ್ ಬಗ್ಗೆ ತಿಳ್ಕೊಂಡ S P Chaitya psychological investigation ಶುರು ಮಾಡಿದ್ರು. ನಿನ್ನ ಗಂಡ ನಿನಗೆ ತುಂಬಾ ಹಿಂಸೆ ಕೊಡ್ತಿದ್ದ ಅನ್ನೋದು ಗೊತ್ತಾಯ್ತು, ನೀನು ಜೀವನದಲ್ಲಿ ಬಹಳ ನೊಂದಿದ್ದೀಯಾ, ಅಯ್ಯೋ ಪಾಪ ಅಂತ ಇವಳ ಮೇಲೆ ಸಹಾನುಭೂತಿಯನ್ನ ತೋರಿಸಿದ್ರು. ಆದ್ರೆ ಸೌಮ್ಯ ಇದೆಲ್ಲ ಪೊಲೀಸರು ಆಡ್ತಿರೋ ನಾಟಕ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಬಾಯಿ ಬಿಡದೆ ಕೂತಿದ್ಲು. ಸತತ ಎರಡು ದಿನಗಳ ಕಾಲ ಹೀಗೆ ಸೌಮ್ಯ ಮೇಲೆ ಸಹಾನುಭೂತಿ ತೋರಿಸಿದ್ದ ಚೈತ್ಯ, ನಾನು ಒಂದು ಹೆಣ್ಣು, ನಿನ್ನ ಬೆನ್ನಿಗೆ ನಾನಿರ್ತೀನಿ, ನಿನ್ನ ಈ ಕೇಸ್ನಿಂದ ಪಾರು ಮಾಡ್ತೀನಿ, ನಿನ್ನ ಕಣ್ಣೀರನ್ನ ಒರೆಸ್ತೀನಿ ಅಂತ ಹೇಳ್ತಿದ್ದಂತೆ ಸೌಮ್ಯ ಗೊಳೋ ಅಂತ ಗೋಳಾಡಿದ್ಲು. ನಾನೇ ನನ್ನ ಮಗಳಿಗೆ ಇಲಿ ಪಾಷಾಣ ಕೊಟ್ಟು ಕೊಲೆ ಮಾಡಿದ್ದೆ ಅಂತಾನು ಹೇಳಿದ್ಲು. ಆಗ ಚೈತ್ಯ, ನಿನ್ನ ಹೆತ್ತ ಮಗಳನ್ನ ನೀನು ಕೊಲ್ಲುವಂತದ್ದು ಏನಾಯ್ತು ಅಂತ ಕೇಳ್ತಿದ್ದಂತೆ ತನ್ನ ಬಾಯ್ ಫ್ರೆಂಡ್ಸ್ ಕಹಾನಿಯನ್ನ ರಿವೀಲ್ ಮಾಡಿದ್ಲು. ಇವಳ ಮಾತು ಕೇಳಿದ ಪೊಲೀಸರೇ ಕಿವಿ ಮುಚ್ಕೊಂಡು ಕೂತು ಬಿಟ್ಟಿದ್ರು.
ನಾನು ಆರು ಜನರ ಜೊತೆ ಸಂಬಂಧವನ್ನ ಇಟ್ಕೊಂಡಿದ್ದೆ. ಅವರ ಜೊತೆ ಇದ್ರೆ ನಾನು ನನ್ನೆಲ್ಲ ಕಷ್ಟಗಳನ್ನ ಮರೆತು ಬಿಡ್ತಿದ್ದೆ. ಅವರಿಲ್ಲ ಅಂದ್ರೆ ನಾನು ಹುಚ್ಚಿಯಾಗ್ಬಿಡ್ತೀನಿ. ಅವರಿಲ್ಲದೆ ನಾನು ಒಂದು ಕ್ಷಣವೂ ಇರಲ್ಲ. ಅವರ ಜೊತೆ ಮಿಲನ ಮಹೋತ್ಸವ ಶುರುವಾದ್ರೆ ಸಾಕು, ಮನೆ, ಮಕ್ಕಳು, ಅಪ್ಪ ಅಮ್ಮ ಎಲ್ಲವನ್ನೂ ಮರೆತು ಹೋಗ್ತಿದ್ದೆ. ಅವರು ಕೊಡ್ತಿದ್ದ ಸುಖದಲ್ಲಿ ತೇಲಾಡಿ ಸ್ವರ್ಗ ನೋಡ್ತಿದ್ದೆ. ಒಬ್ಬನ ಜೊತೆ ಅಥವಾ ಇಬ್ಬರ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡ್ರೆ ನನಗೆ ಬೇಕು ಅಂದಾಗ ಅವರು ಸಿಗಲ್ಲ, ನನಗೆ ಬೇಕು ಅಂತ ಕರೆದಾಗ ಅವರು ಬರಲ್ಲ. ಹೀಗಾಗಿ ನನಗೆ ತುಂಬಾ ಇಷ್ಟವಾದ, ಜಾಸ್ತಿ ಸುಖ ಕೊಡ್ತಿದ್ದ ಆರು ಜನರ ಜೊತೆ ಸಂಬಂಧವನ್ನ ಇಟ್ಕೊಂಡಿದ್ದೆ. ಅವರನ್ನ ಮನೆಗೆ ಕರ್ಕೊಂಡು ಹೋಗಿ ಅವರ ಜೊತೆ ಎಂಜಾಯ್ ಮಾಡ್ತಿದ್ದ ಟೈಮಲ್ಲಿ ನನ್ನ ಮಗಳು ಅಡ್ಡಿ ಮಾಡ್ತಿದ್ಲು. ಅದಕ್ಕೆ ಇಲಿ ಪಾಷಾಣ ಹಾಕಿ ನಾನೇ ನನ್ನ ಮಗಳನ್ನ ಕೊಲೆ ಮಾಡಿದ್ದೆ. ಬಳಿಕ ದಿನಕ್ಕೊಬ್ಬರನ್ನ ಮನೆಗೆ ಕರೆಸಿಕೊಳ್ತಿದ್ದೆ. ಆದ್ರೆ ನಮ್ಮ ಅಪ್ಪ ಅಮ್ಮ ಇವರೆಲ್ಲ ಯಾರು, ನಮ್ಮ ಮನೆಗೆ ಯಾಕೆ ಬರ್ತಾರೆ ಅಂತ ಜಗಳ ಮಾಡಿ ನನ್ನ ಬೈತಿದ್ರು. ಮನೆಗೆ ನನ್ನ ಬಾಯ್ ಫ್ರೆಂಡ್ಸ್ ಬಂದ್ರೆ ಸಾಕು ಬೈದು ವಾಪಸ್ ಕಳಿಸಿ ಬಿಡ್ತಿದ್ರು. ಇದೇ ಕೋಪಕ್ಕೆ ನನ್ನ ಅಪ್ಪ ಅಮ್ಮ ಇಲ್ಲದಿದ್ರೆ ನಾನು ಇನ್ನೂ ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಅಂತ ಅವರಿಗೂ ವಿಷಪಾಷಾಣ ಹಾಕಿ ಕೊಂದೆ ಅಂತ ಸೌಮ್ಯ ತನ್ನ ಸೌಮ್ಯ ಸ್ವಭಾವದ ಹಿಂದಿನ ಕೊಲೆ ರಹಸ್ಯವನ್ನ ಬಾಯ್ಬಿಟ್ಟಿದ್ಲು. ಹೀಗೆ ಪೊಲೀಸರ ಮುಂದೆ ಒಂದೊಂದೇ ಸತ್ಯ ಹೇಳಿದ ಸೌಮ್ಯ ತನ್ನ ಮನಸ್ಸಲ್ಲಿದ್ದ ಭಾರ ಇಳಿದಂತೆ ಹುಚ್ಚುಚ್ಚಾಗಿ ಹಾಡು ಆಡ್ತಾ ಇಂಟ್ರಾಗೇಷನ್ ಸೆಲ್ಲಲ್ಲೇ ಕೂತಿದ್ಲು. ಪ್ರಿಯಕರ ಮಾಡಿದ ಮೋಸಕ್ಕೆ ಮನನೊಂದಿದ್ದ ಸೌಮ್ಯ ಚಿಕ್ಕ ವಯಸ್ಸಾಗಿದ್ರಿಂದ ತನ್ನ ದೇಹದ ಬಾಧೆ ತೀರಿಸಿಕೊಳ್ಳೋಕೆ ತನ್ನ ಮೇಲೆ ಪ್ರೀತಿ ತೋರಿಸುವವರನ್ನ ಹುಡುಕೊಂಡಿದ್ಲು. ತನಗೆ ಇಷ್ಟವಾಗಿದ್ದನ್ನ ಮಾಡ್ತಾ ತನಗೆ ಇಷ್ಟ ಬಂದಂತೆ ಇರಬೇಕು ಅಂತ ಅನ್ಕೊಂಡಿದ್ಲು. ಇದಕ್ಕಾಗಿ ತನ್ನ ಕುಟುಂಬವನ್ನೇ ಮಸಣಕ್ಕೆ ಕಳಿಸಿದ್ಲು. ಸೌಮ್ಯ ಪರಿಸ್ಥಿತಿಯ ಕೈಗೊಂಬೆ ಅಂತ ಪೊಲೀಸರು ರಿಪೋರ್ಟ್ನ ರೆಡಿ ಮಾಡಿದ್ರು. ಸಾಕ್ಷ್ಯಾಧಾರಗಳ ಸಂಗ್ರಹಕ್ಕಾಗಿ ಮುಖಕ್ಕೆ ಬಟ್ಟೆ ಕಟ್ಟಿ ಅವಳನ್ನ ಪೊಲೀಸರು ಮನೆಗೆ ಕರ್ಕೊಂಡು ಬಂದಿದ್ರು. ಮನೆಯ ಹಿಂದಿನ ಗುಂಡಿಯಲ್ಲಿ ಮುಚ್ಚಿಟ್ಟಿದ್ದ ಇಲಿ ಪಾಷಾಣವನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ರು. ಬಳಿಕ ಪೊಲೀಸರು ಈಕೆಯನ್ನ ಜೈಲಿಗೆ ಕಳಿಸಿದ್ರು. ಇತ್ತ ಕೋರ್ಟಲ್ಲಿ ವಿಚಾರಣೆ ನಡೀತಿದ್ರೆ ಈಕೆಯ ಸಂಬಂಧಿಕರಾಗ್ಲಿ ಅಥವಾ ಸ್ನೇಹಿತರಾಗ್ಲಿ ಕೊನೆಗೆ ಆರು ಜನರ ಬಾಯ್ ಫ್ರೆಂಡ್ಸ್ಗಳ ಪೈಕಿ ಒಬ್ಬನಾದ್ರೂ ಬಂದು ಸೌಮ್ಯಗೆ ಸಾಂತ್ವನ ಹೇಳಿಲ್ಲ. ಇದರಿಂದ ಮತ್ತಷ್ಟು ಮನನೊಂದಿದ್ಲು ಸೌಮ್ಯ. ಆಗ ಪೊಲೀಸರೇ ಇವಳಿಗೆ ಧೈರ್ಯ ತುಂಬಿದ್ರು. ಇಂಥ ಜೀವನ ಯಾಕಾದ್ರೂ ಬೇಕು ಅಂತ ಅನ್ಕೊಂಡ್ಲೋ ಏನೋ, ಸೌಮ್ಯ ಇದ್ದ ಸೆಲ್ನಲ್ಲೇ ನೇಣಿಗೆ ಶರಣಾಗಿದ್ಲು. ದುರಂತ ಅಂದ್ರೆ ಇವಳ ಮೃತದೇಹವನ್ನ ತಗೊಂಡು ಹೋಗೋಕು ಯಾರೊಬ್ಬರು ಮುಂದೆ ಬರ್ಲಿಲ್ಲ. ಕೊನೆಗೆ ಪೊಲೀಸರೇ ಕೋರ್ಟ್ ಅನುಮತಿ ಪಡೆದು ಅಂತ್ಯಕ್ರಿಯೆ ಮಾಡಿ ಮುಗಿಸಿದ್ರು. ಇತ್ತ ಜೈಲಿನಲ್ಲೇ ಸೌಮ್ಯ ನೇಣಿಗೆ ಶರಣಾದ ಸುದ್ದಿ ದೇಶದಲ್ಲೇ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿತ್ತು. ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ಸೌಮ್ಯ ಸತ್ತಿದ್ದಾಳೆ ಅಂತ ಮೂವರನ್ನ ಸಸ್ಪೆಂಡ್ ಮಾಡಿ ಕೇಸ್ನ ಕ್ಲೋಸ್ ಮಾಡಿದ್ರು. ಕೇರಳದ ಸೈನೈಡ್ ಸುಂದರಿ ಜಾಲಿ ಜೋಸೆಫ್ ಕೇಸ್ನ ಬಳಿಕ ಈ ಕೇಸ್ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿತ್ತು. ಆದರೆ ಸೌಮ್ಯ ಸಾವಿನಿಂದ ಕೇಸ್ ಅಲ್ಲಿಗೆ ಮುಗಿದು ಹೋಗಿತ್ತು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.